ಲಾಂಗ್ ಹಿಡಿದು ರೀಲ್ಸ್ ಮಾಡಿ ಇದೀಗ ಅಂಧರಾಗಿದ್ದಾರೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾಗಿರುವಂಥ ರಜತ್ ಮತ್ತು ವಿನಯ್. ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ, ಜೈಲಿಗಟ್ಟಿದ್ದಾರೆ. ಲಾಂಗ್ ಹಿಡಿದು ಬಿಲ್ಡಪ್ ಕೊಟ್ಟು ಶೋಕಿ ಮಾಡಿ ರೀಲ್ಸ್ ಮಾಡಿ ನಾನು ಇನ್ನೇನೋ ಹೇಳಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಪೊಲೀಸರು ಇನ್ನೇನೋ ಕೇಳ್ತಾ ಇದ್ದಾರೆ. ಈಗ ಎಫ್ ಐ ಆರ್ ದಾಖಲಾದ ಬೆನ್ನಲ್ಲೇ ರಜತ್ ಮತ್ತು ವಿನಯ್ ಬಂಧನ ಆಗಿದೆ. ರಜತ್ ವಿನಯ್ ಇಬ್ಬರನ್ನೂ ಕೂಡ ಬಂಧಿಸಿದ್ದಾರೆ ಬಸವೇಶ್ವರ ನಗರ ಪೊಲೀಸರು. ವಿಚಾರಣೆಗೆ ದಾಖಲಾದ ವೇಳೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರೀಲ್ಸ್ ವೈರಲ್ ಆಗ್ತಾ ಇದ್ದಂತೆ ಇಬ್ಬರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ, ಇದೇ ದೃಶ್ಯ ಅವರನ್ನ ಕಂಬಿ ಎಣಿಸುವಂತೆ ಮಾಡಿತ್ತು. ಇಬ್ಬರ ಕೈಯಲ್ಲೂ ಕೂಡ ಮಚ್ಚಿದೆ. ಆ ಮಚ್ಚನ್ನು ಇಬ್ಬರು ಎಕ್ಸ್ಚೇಂಜ್ ಮಾಡಿಕೊಳ್ತಾರೆ. ರಜತ್ ಪ್ಯಾಂಟಿನ ಮೇಲೆ ದರ್ಶನ್ ಅಭಿನಯದ ಎಲ್ಲ ಸಿನಿಮಾಗಳ ಹೆಸರುಗಳಿದ್ದಾವೆ. ರೀಲ್ಸ್ ಮಾಡಬಹುದು, ಎಷ್ಟು ಸಿನಿಮಾ ಹೆಸರುಗಳು ಬೇಕಾದರೂ ಪ್ಯಾಂಟ್ ಮೇಲೆ ಬರ್ಕೋಬಹುದು ಅಥವಾ ಅವರ ಮೈ ಮೇಲೆ ಅಚ್ಚೆ ಹಾಕಿಸ್ಕೊಳ್ಬೋದು, ಯಾರ ತಕರಾರು ಇಲ್ಲ. ಬಟ್ ನೀವು ಮಾಡ್ತಾ ಇರುವಂಥ ಸಂದೇಶ ಏನು ಕೊಡ್ಲಿಕ್ಕೆ ಹೊರಟಿದ್ದಾರೆ? ಕೈಯಲ್ಲಿ ಮಚ್ಚ ಹಿಡಿದು ಶೋಕಿ ಮಾಡಿ ಏನು ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರೆ? ಇದು ಕಾನೂನು ಬಾಹಿರ ಅಂತ ಗೊತ್ತಿಲ್ವಾ? ಆರ್ಮ್ಸ್ ಆಕ್ಟ್ ಪ್ರಕಾರ, ಆರ್ಮ್ಸ್ ಆಕ್ಟ್ಗಳ ಪ್ರಕಾರ ಹೀಗೆ ಸಾರ್ವಜನಿಕವಾಗಿ ಬಳಸೋ ಹಾಗಿಲ್ಲ. ರೀಲ್ಸ್ ಮಾಡಿದ್ದ ರಜತ್ ವಿನಯ್ಗೆ ಖಾಕಿ ಡ್ರಿಲ್, ಮಚ್ಚ ಹಿಡಿದು ರೀಲ್ಸ್ ಮಾಡಿದ್ದಕ್ಕೆ ವಿಚಾರಣೆ. ಸಮಾಜಕ್ಕೆ ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಪೊಲೀಸರಿಂದ ಬಂದಂಥ ಪ್ರಶ್ನೆ ಇದು. ನಿಮಗೆ ಕಾನೂನಿನ ಬಗ್ಗೆ ಸ್ವಲ್ಪವೂ ಕೂಡ ಭಯ ಇಲ್ವಾ? ಈ ರೀತಿ ಮಾಡಿದ್ರೆ ಬೇರೆ ಬೇರೆ ಸಂದೇಶ ಈ ಸಮಾಜದಲ್ಲಿ ರವಾನೆ ಆಗೋದಿಲ್ವಾ? ಹೇಳಿ ಕೇಳಿ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಗಳಲ್ವಾ? ನಿಮ್ಮನ್ನು ಅನೇಕ ಜನ ನೋಡ್ತಾ ಇದ್ರು, ನಿಮ್ಮ ಮಾತುಗಳನ್ನು ಅನೇಕ ಜನ ಕೇಳಿಸ್ಕೊಳ್ತಾ ಇದ್ರು. ನಿಮ್ಮ ನಡವಳಿಕೆ ಸಾಮಾಜಿಕವಾಗಿ ಹೇಗೆ ಜವಾಬ್ದಾರಿಯನ್ನು ತರಬಲ್ಲದು ಅನ್ನುವ ಕನಿಷ್ಠ ಕಾಳಜಿ ಇರಬೇಕಲ್ವಾ? ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೇಳಿದಂಥ ಪ್ರಶ್ನೆಗಳಿಗೆ ರಜತ್ ಮತ್ತು ವಿನಯ್ ಕಕ್ಕಾಬಿಕ್ಕಿಯಾಗಿದ್ದಾರೆ. ನೋಡಿ, ನಾವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕಿಂಗ್ಗಳು, ನಮಗೆ ಇಷ್ಟು ಲಕ್ಷ ಫಾಲೋವರ್ಸ್ ಇದ್ದಾರೆ, ಇಷ್ಟು ಕೋಟಿ ಫಾಲೋವರ್ಸ್ ಇದ್ದಾರೆ, ಲಕ್ಷ ಕೋಟಿ ಫಾಲೋವರ್ಸ್ ಇದ್ದಾರೆ ಅಂತ ಹೇಳಿದ್ರೆ ನೀವೇನು ಬೇಕಾದರೂ ನಡೆಯಲ್ಲ, ಏನು ಮಾಡಿದ್ರೂ ನಡೆಯಲ್ಲ. ಸಮಾಜಕ್ಕೆ ಉತ್ತಮ ಸಂದೇಶ ಕೊಡುವಂಥ ರೀಲ್ಸ್ ಮಾಡಿ, ಟ್ರಾಫಿಕ್ ಅವೇರ್ನ ಅವೇರ್ನೆಸ್ ಮೂಡಿಸುವಂಥ ರೀಲ್ಸ್ ಮಾಡಿ, ಎಜುಕೇಷನ್ ಬಗ್ಗೆ ರೀಲ್ಸ್ ಮಾಡಿ. ಇವತ್ತು ಸೈಬರ್ ಕ್ರೈಮಿನಿಂದ ವಂಚನೆಗೊಳಗಾದಂಥ ಅನೇಕ ಪ್ರಕರಣಗಳಿದ್ದಾವೆ, ವಂಚನೆಗೊಳಗಾಗದಂತೆ ತಡೆಗಟ್ಟುವಂಥ ರೀಲ್ಸ್ ಮಾಡಿ.
ಒಬ್ಬ ಸೆಲೆಬ್ರಿಟಿ ಆಗಿದ್ದ ತಕ್ಷಣ ನಾನು ಏನು ಬೇಕಾದರೂ ಮಾಡಿದ್ರೆ ನಡೆಯುತ್ತಾ? ನಿಮ್ಮನ್ನು ಅನುಕರಿಸೋರು, ನಿಮ್ಮನ್ನು ನೋಡುವಂಥವ್ರು, ನಿಮ್ಮನ್ನು ಫಾಲೋ ಮಾಡುವಂಥ ಜನ ಇದ್ದಾರೆ. ನಿಮ್ಮ ಹಾಗೆ ಇನ್ನೊಂದು ನಾಲ್ಕು ಜನ ಹೀಗೆ ಮಚ್ಚು ಲಾಂಗು ಹಿಡ್ಕೊಂಬರ್ಬೇಕಾ? ಹೀಗೆ ಲಾಂಗು ಮಚ್ಚು ಹಿಡ್ಕೊಂಬಂದು ನಿಮ್ಮ ಥರ ರೋಡ್ ರೋಡ್ನಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಹೀಗೆ ಬಹಿರಂಗವಾಗಿ ರೀಲ್ಸ್ಗಳನ್ನು ಮಾಡಬೇಕಾ? ಮಚ್ಚಿಡ್ಕೊಂಡು ಅದನ್ನು ಜಳಪಿಸ್ತಾ ಒಬ್ಬರ ಕೈಯಿಂದ ಇನ್ನೊಬ್ಬರು ಎಕ್ಸ್ಚೇಂಜ್ ಮಾಡ್ತಾ ನಡೆದುಕೊಂಡು ಬಂದು ಏನು ರೌಡಿಸಮ್ಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ ಇವರು? ರೌಡಿಸಮ್ಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ ಇವರು? ಅಥವಾ ಲಾಂಗು ಮಚ್ಚು ಹೆಂಗೆ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದಾರಾ? ಇವರಿಂದ ಜನ ಏನು ಕಲಿಬೇಕು? ಏನು ಕಲಿಬೇಕು ಹೇಳಿ? ಇಂಥ ಕಾರಣಕ್ಕಾಗಿ ಇವರು ಇಬ್ಬರು ಕೂಡ ಬಸವೇಶ್ವರ ನಗರ ಪೊಲೀಸರ ಮುಂದೆ ಕೂತ್ಕೊಂಡಿದ್ದಾರೆ. ಪೊಲೀಸರು ಕೇಳುವಂಥ ಪ್ರಶ್ನೆಗಳಿಗೆ ತಡಬಡಾಯಿಸ್ತಾ ಇದ್ದಾರೆ. ಇನ್ನು ಮುಂದಾದರೂ ಇಂಥ ಸೆಲೆಬ್ರಿಟಿ ಅಂತ ತಲೆ ತುಂಬಿಕೊಂಡಂಥವರು, ಸೆಲೆಬ್ರಿಟಿ ಅಂತ ಮೆರೆಯೋಕ್ಕೆ ಹೋದಂಥವರು ಗಮನಿಸ್ಬೇಕು, ಪಾಠ ಕಲಿಬೇಕಿದು, ಪಾಠ ಆಗಬೇಕಿದು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ, ಈ ಸೆಲೆಬ್ರಿಟಿಗಳು ನಾವೇನು ಮಾಡಿದ್ರು ನಡೆಯುತ್ತೆ ಅಂದರೆ ಈ ಲಾಂಗು ಮಚ್ಚಿನಿಂದ ಸಾಮಾಜಿಕವಾಗಿ ಏನು ಜವಾಬ್ದಾರಿ ಕೊಡ್ತಾರೆ? ಇವ್ರನ್ನ ಅನುಕರಣೆ ಮಾಡುವಂಥವ್ರು, ಫಾಲೋ ಮಾಡುವಂಥವ್ರು ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ. ಅವರು ಬೀದಿ ಬೀದಿಲಿ ಮಚ್ಚಿಡ್ಕೊಂಡು ಓಡಾಡ್ಬೇಕಾ? ಸದ್ಯ ಪೊಲೀಸರು ಏನೇನು ಕೇಳ್ತಾ ಇದ್ದಾರೆ? ಪೊಲೀಸರ ಪ್ರಶ್ನೆಗಳಿಗೆ ಇವ್ರ ಉತ್ತರ ಏನಿದೆ? ಏನಾದ್ರು ಇಂಟರ್ನಲ್ ಡೀಟೇಲ್ಸ್ ಸಿಗ್ತಾ ಇದೆ ಸಂತೋಷ್?
ಆ ದಶರಥ್, ಏನ್ ಈಗಾಗಲೇ ಇವರು ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ಮತ್ತು ಕಿರುತೆರೆಗಳಲ್ಲಿ ಆಕ್ಟ್ ಮಾಡಿರೋ ಹಿನ್ನೆಲೆಯಲ್ಲಿ ಇವ್ರದೇ ಆದ ಒಂದು ಫಾಲೋ ತಂಡಗಳನ್ನು ಕೂಡ ಹೊಂದಿರ್ತಾರೆ. ಸೊ ಇವ್ರನ್ನ ಫಾಲೋ ಮಾಡುವಂಥದ್ದು ಸಾಕಷ್ಟು ಜನ ಇರ್ತಾರೆ. ಇಂಥವ್ರು ಈ ರೀತಿಯಾಗಿ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ಳುವಂಥದ್ದು, ನಿಯಮಗಳನ್ನು ಉಲ್ಲಂಘನೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಈಗಾಗಲೇ ಪೊಲೀಸ್ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಏನ್ ಯೂತ್ ಏನಿದ್ದಾರೆ ಇವರೆಲ್ಲರೂ ಕೂಡ ಈ ರೀತಿಯಾಗಿ ರೀಲ್ಸ್ ಗಳನ್ನ ಮಾಡುವಂಥದ್ದು, ಸೋಷಿಯಲ್ ಮೀಡಿಯಾಗಳಲ್ಲಿ ಮಾರಕಾಸ್ತ್ರಗಳು ನಡೆಯುವಂಥದ್ದು, ಇಲ್ಲ ಗನ್ಗಳನ್ನು ತೋರಿಸುವಂಥದ್ದು, ಸೊ ಬೇರೆ ಬೇರೆ ರೀತಿಯಾಗಿ ನಡ್ಕೊ ಅದು ಬೇರೆಯವ್ರ ಮೇಲೆ ಬೇರೆ ರೀತಿಯ ಸಮಾಜದಲ್ಲಿ ಪರಿಣಾಮವನ್ನು ಬೀರುತ್ತೆ. ಅದನ್ನ ಪ್ರವೋಕ್ ಆಗುವವರು ಇರ್ತಾರೆ. ಇನ್ ಕೆಲವರು ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಲಾಂಗು ಮಚ್ಚುಗಳನ್ನ ತೋರಿಸಿ ತಮ್ಮದೇ ಆದ ಹವಾವನ್ನ ಮೇಂಟೈನ್ ಮಾಡ್ಲಿಕ್ಕೆ ಸೋಷಿಯಲ್ ಮೀಡಿಯಾನ ಬಳಸ್ಕೊಳ್ಳುವಂಥದ್ದು ಪ್ರಮೋಷನ್ಗೆ ಏರಿಯಾದಲ್ಲಿ. ಸೊ ಇವೆಲ್ಲವೂ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸ್ ಇಲಾಖೆ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಒಂದು ಸೆಲ್ ಅನ್ನು ಮಾಡ್ಕೊಂಡಿದೆ. ಯಾರೇ ಈ ರೀತಿಯ ವಿಡಿಯೋಗಳನ್ನ ಹಾಕಿದ್ರೆ ಅಂತವ್ರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳುವಂಥದ್ದು. ಸೊ ಇವರಿಬ್ರು ಕೂಡ ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಬಂಧನಕ್ಕೊಳಗಾಗಿರುತ್ತೆ ರಜತ್ ಇರ್ಬೋದು, vinay gowda ಇರ್ಬೋದು. ಸೊ ಅವರು ಈ ರೀತಿಯಾಗಿ ಒಂದು ಸಿನಿಮಾದ ಸಾಂಗ್ ಅನ್ನ ಬಿಜಿಎಂ ಅನ್ನ ಹಾಕೊಂಡು ಅದಕ್ಕೆ ಮಚ್ಚುಗಳನ್ನು ತೋರಿಸ್ಕೊಂಡು ಯಾವ ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಈಗ ಪ್ರಶ್ನೆ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಸುಮೋಟೋ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ದಾಖಲು ಮಾಡ್ಕೊಂಡು ಈಗಾಗಲೇ ವಿಜಯ್ ಇಬ್ಬರನ್ನು ಕೂಡ ಬಂಧನ ಮಾಡಿರುವಂತದ್ದು. ಬಂಧಿಸಿ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಈಗ ಅವರು ಹೊಸ ಸ್ಟೋರಿಗಳನ್ನ ಹೇಳ್ತಾ ಇರುವಂತದ್ದು ಏನಂದ್ರೆ, ನಾವು ಈ ರೀಲ್ಸ್ ಅನ್ನ ಮಾಡ್ಲಿಕ್ಕೆ ಬಳಸಿರುವಂತದ್ದು ಅಸಲಿ ಮಚ್ಚಲ್ಲ, ಸೊ ನಾವು ಬಳಸಿರುವಂತದ್ದು ನಕಲಿ ಮಚ್ಚ ಅಂತ ಹೇಳಿ ಪೊಲೀಸರ ಮುಂದೆ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಸೊ ಪೊಲೀಸರು ಕೂಡ ಅದು ಯಾವುದೇ ಆದ್ರೂ ನೀವು ಏನು ಸಂದೇಶವನ್ನ ಸಮಾಜಕ್ಕೆ ಕೊಡ್ಲಿಕ್ಕೆ ಹೊರಟಿದ್ರ ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ ಈಗಾಗ್ಲೇ ಏನು ನೀವು ಯಾವ ಮಚ್ಚನ್ನ ಬಳಸಿದ್ರೆ ಅದು ಅಸಲಿನೋ ನಕಲಿನೋ ಅಂತ ಹೇಳ್ಬೇಕು ಅಂದ್ರೆ ಅದು ಒಂದು ಸ್ಟೇಷನ್ಗೆ ತರಬೇಕಾಗತ್ತೆ, ಅದನ್ನ ತೆಗೆದುಕೊಂಡ್ ಬನ್ನಿ ಅಂತ ಈಗಾಗ್ಲೇ ಸೂಚನೆಯನ್ನು ಕೊಟ್ಟಿರುವಂತದ್ದು. ಈಗ ಅದನ್ನ ತೆಗೆದುಕೊಂಡು ಬಂದ ನಂತರ ಮುಂದೆ ಯಾವ ಆ ಆಕ್ಟ್ ಗಳನ್ನ ಮತ್ತಷ್ಟು ಬಳಸ್ತಾರ ನೋಡ್ಬೇಕಾಗುತ್ತೆ. ಅಂದ್ರೆ ಅವ್ರು ಹೇಳಿರೋ ರೀತಿಯಲ್ಲಿ ಬಳಸಿರುವಂತ ಮಚ್ಚೇನಿದೆ ಅದು ಅಸಲಿ ಆಗಿದೆ ಇಲ್ಲ ನಕಲಿ ಆಗಿದೆ ಅನ್ನೋದು ಪ್ರಶ್ನೆ ಆಗುತ್ತೆ. ಈಗ ಏನೇ ಆದ್ರೂ ಕೂಡ ಇಬ್ಬರ ಬಂಧನ ಆಗಿದೆ. ಇಬ್ಬರನ್ನು ಬಂಧಿಸಿ ಇಂದು ರಾತ್ರಿ ಸಂಜೆ ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಇದು ಇತರೆ ಯಾರು ನಟರು ಇರ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಈಗ ಯಾರು ಲಾಂಗು ಮಚ್ಚುಗಳನ್ನು ತೋರಿಸ್ಕೊಂಡು ಶೋಗಳನ್ನ ಕೊಡ್ತಾ ಇದ್ದಾರೆ, ಅವ್ರಿಗೆ ಪಾಠವಾಗ್ಬೇಕಾಗತ್ತೆ. ಇವ್ರಿಗೂ ಕೂಡ ಅದ್ರ ಅರಿವಿರ್ಬೇಕಿತ್ತು ವಿನಯ್ಗೆ ಮತ್ತೆ ರಜತ್ಗೆ. ಯಾಕಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಡಿ ಜೆ ಹಳ್ಳಿಯಲ್ಲಿ ಕೂಡ ಕೆಲವರು ಬೈಕ್ ನಲ್ಲಿ ಯೂಸ್ ಲಾಂಗು ಮಚ್ಚುಗಳನ್ನ ಇಟ್ಕೊಂಡು ರಸ್ತೆಯಲ್ಲಿ ಏನು ಪೋಸ್ ಅನ್ನ ಕೊಟ್ಟಿದ್ರು. ಸೊ ಅವ್ರನ್ನ ಬಂಧಿಸಿ ಅಷ್ಟೂ ಜನರಿಗೂ ಕೂಡ ರೌಡಿ ಶೀಟರ್ ಅನ್ನ ಓಪನ್ ಮಾಡ್ಲಾಗಿತ್ತು. ಸೊ ಹಾಗಿದ್ರೆ ಈಗ ಇರುವಂತ ಪ್ರಶ್ನೆ ಏನಂತೇಳಿ ಇವರಿಬ್ರ ಮೇಲೂ ಕೂಡ ರೌಡಿ ಶೀಟರ್ ಓಪನ್ ಮಾಡ್ತಾರ ಅನ್ನೋದು ಈಗಿರುವಂತ ಪ್ರಶ್ನೆ. ಸೊ ಪೊಲೀಸರು ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾರೆ ಅನ್ನೋದು ನಾವು ಕಾಯ್ದು ನೋಡ್ಬೇಕಾಗುತ್ತೆ. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.